ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚಾತುರ್ಮಾಸದ ದಾನಗಳಲ್ಲಿ ಮುಂದೆ ಇನ್ನೂ ಕೆಲವೊಂದು ದಾನಗಳನ್ನು ನೋಡ್ತಾ ಹೋಗೋಣಂತೆ. ಸ್ವಲ್ಪ ಬೇಗ ಬೇಗ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ, ಯಾಕಂದರೆ ಇನ್ನೂ ತುಂಬ ದಾನಗಳಿದೆ. ಅದಕ್ಕೋಸ್ಕರ ಒಂದು ಸಾಧ್ಯವಾದಷ್ಟು ಮೂರು, ನಾಲ್ಕು, ಐದು ಅಥವಾ ಎಷ್ಟಾಗುತ್ತೋ ಅಷ್ಟು ಒಂದೊಂದು ವೀಡಿಯೋದಲ್ಲಿ ನಾನು ಹೇಳ್ತೀನಂತೆ. ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಆಮೇಲೆ ತುಂಬ ಜನ ಕಮೆಂಟಲ್ಲಿ ಕೇಳ್ತಾಯಿದ್ರಿ ಡೌಟ್ಸ್ನ. ಈಗ ಪ್ರಥಮವಾಗಿ ಅರಿಶಿನ ಕುಂಕುಮವನ್ನು ಕೊಟ್ಟಾದಮೇಲೆ ಬೇರೆ ಬೇರೆ ದಾನಗಳನ್ನು ಕೊಡ್ಬೋದಾ ಅಂತ ನಾನು ಹೇಳಿರೋ ಪ್ರಕಾರ ಮೂರು ಕ್ರಮವಾಗಿ ಕೊಡಬೇಕು. ಅರಿಶಿನ ಕುಂಕುಮ, ಹಾಲು ಮೊಸರು, ಆಮೇಲೆ ಕಾಲು ತೊಳೆಯೋದು. ಇದು ಮೂರು ಕ್ರಮವಾಗಿ ಮಾಡಾದಮೇಲೆ ಮೂರು ವರ್ಷ ಆದಮೇಲೆ ನೀವು ಬೇಕಾದರೆ ಬೇರೆ ಬೇರೆ ಯಾವುದಾದ್ರೂ ದಾನಗಳನ್ನು ಕೊಡ್ಬೋದು. ಇದೇ ಥರನೇ ಕೊಡಬೇಕು ಅಂತ ಏನಿಲ್ಲ, ನಾನು ಹೇಳೋ ಪ್ರಕಾರನೇ ಕೊಡಬೇಕಂತಿಲ್ಲ. ಆ ಮೂರು ದಾನಗಳು ಮಾತ್ರ ಕಂಟಿನ್ಯೂಸ್ ಆಗಿ ನೀವು ಮೂರು ಕೊಟ್ಕೊಂಡು ಹೋಗಬೇಕು. ಈಗ ಹಾಲು ಮೊಸರಿಂದು ಕೆಲವರಿಗೆ ಡೌಟ್ ಬಂದಿದೆ. ಚಾತುರ್ಮಾಸದಲ್ಲಿ ಹಾಲಿನ ವ್ರತ, ಮೊಸರಿನ ವ್ರತ ಬಂದಾಗ ಹೇಗೆ ಕೊಡೋದು, ಹಾಲು ಮೊಸರು ಕೊಡೋದಕ್ಕೆ ಬರೋದಿಲ್ಲ ಅಂತ. ಹೌದು, ಅಂತಹ ಸಮಯದಲ್ಲಿ ನೀವು ಹಾಲಿನ ವ್ರತ ಇದ್ದಾಗ ಹಾಲಿನ ದಕ್ಷಿಣೆಯನ್ನು ಇಟ್ಟು ಕೊಡಬೇಕು. ಹಾಲಿಗೆ ನಾವು ಎಷ್ಟು ದಕ್ಷಿಣೆ ಎಷ್ಟು ಕೊಟ್ಟು ತರ್ತೀವೋ ಹಾಲನ್ನು ಅಷ್ಟು ದಕ್ಷಿಣೆಯನ್ನು ಇಟ್ಟು ಇದು ಹಾಲಿಗಾಗಿ ಅಂತ ನೀವು ದಕ್ಷಿಣೆಯನ್ನಿಟ್ಟು ತಾಂಬೂಲ ಸಮೇತ ಕೊಡಬೇಕು. ಮೊಸರದು ಅಷ್ಟೇ, ಮೊಸರಿನ ಒಂದು ವ್ರತದಲ್ಲಿ ಎರಡು ದ್ವಾದಶಿ ಬರುತ್ತಲ್ಲ, ಎರಡು ದ್ವಾದಶಿನೂ ನೀವು ದಕ್ಷಿಣೆ ಇಟ್ಟು ಕೊಡಬೇಕಾಗತ್ತೆ. ಇನ್ನು ಹಣ್ಣುಗಳಲ್ಲಿ ನೀವು ಮಾವಿನ ಹಣ್ಣನ್ನು ದಾನವಾಗಿ ಕೊಡ್ಬೋದು. ಹೀಗೆ ನೀವು ಹಾಲು ಮೊಸರು ದಾನವನ್ನು ಕೊಡಬೇಕು. ಇನ್ನು ಮಿಕ್ಕಿದಂಥ ಎರಡು ತಿಂಗಳು ನೀವು ಹಾಲು ಮೊಸರು ದಾನವನ್ನು ಕೊಡ್ಬೋದು. ಹಾಗಾಗಿ ಇದಿಷ್ಟನ್ನು ಮಾಡಿಕೊಳ್ಳ್ರಿ. ಇನ್ನು ಮುಂದಿನ ಒಂದು ದಾನ ಅಂತಂದರೆ ಸುಧಾಮನ ಅವಲಕ್ಕಿ ದಾನ ಅಂತ. ಹಿಂದೆ ನಾನು ಹೋದ ವರ್ಷ ತೋರಿಸ್ಕೊಟ್ಟಿದ್ದೀನಿ ಸುಧಾಮನ ಅವಲಕ್ಕಿನ ಹೇಗೆ ಕಟ್ಟಿ ಕೊಡಬೇಕು ಅಂತ. ಎರಡು ಮುಷ್ಟಿ ಆಗಷ್ಟು ಅವಲಕ್ಕಿಯನ್ನು ತಗೋಬೇಕು. ನೀವು ತೆಳು ಅವಲಕ್ಕಿನಾದರೂ ತೊಗೊಳ್ರಿ, ಗಟ್ಟಿ ಅವಲಕ್ಕಿನಾದರೂ ತೊಗೊಳ್ರಿ. ಎರಡು ಮುಷ್ಟಿ ಆಗಷ್ಟು ಅವಲಕ್ಕಿಯನ್ನು ತೆಗೆದಿಟ್ಕೊಂಡಿರ್ರಿ. ಒಂದು ವಸ್ತ್ರವನ್ನು ತರಬೇಕು. ಅಂದರೆ ಈ ಬಿಳಿದು ಕರ್ಚೀಫ್ ಥರ ಬರುತ್ತಲ್ಲ, ಪ್ಲೈನ್ ಆಗಿ ಇರೋದು ಬಿಳಿದು ವಸ್ತ್ರವನ್ನು ತೊಗೊಂಡು ಬಂದು ಹೊಸದು ತರಬೇಕು. ಪ್ರತಿ ದ್ವಾದಶಿನೂ ಕೊಡಬೇಕಾ ಅಂತ ಕೇಳ್ತಾ ಇದ್ರಿ. ಇದು ಏನು ದಾನಗಳು ಹೇಳ್ತಾ ಇದ್ದೀನಲ್ಲ, ಪ್ರತಿ ದ್ವಾದಶಿನೂ ಮುಂದಿನ ತಿಂಗಳು ಹದಿನೇಳನೇ ತಾರೀಕು ಚಾತುರ್ಮಾಸ ಶುರುವಾಗ್ತಾ ಇದೆ. ಮಾರನೇ ದಿವಸ ದ್ವಾದಶಿ ಬರುತ್ತಲ್ಲ, ಅವತ್ತಿಂದ ನವಂಬರಲ್ಲಿ ಉತ್ಥಾನ ದ್ವಾದಶಿ ಬರುತ್ತೆ, ತುಳಸಿ ವಿವಾಹ. ಅಲ್ಲಿ ತನಕನೂ, ಆ ದ್ವಾದಶಿ ತನಕನೂ ನೀವು ದಾನಗಳನ್ನು ಕೊಡಬೇಕು. ಪ್ರತಿ ತಿಂಗಳು ಎರಡೆರಡು ದ್ವಾದಶಿ ಬರುತ್ತೆ, ಎರಡು ದಾನಗಳನ್ನು ಕೊಡಬೇಕು. ಈಗ ಸುಧಾಮನ ಅವಲಕ್ಕಿ ದಾನ ಹೇಗೆ ಅಂತಂದರೆ, ಒಂದು ತಟ್ಟೆಯಲ್ಲಿ ಆ ಒಂದು ಹೊಸ ಹೊಸದಾಗಿ ತಂದಿರತಕ್ಕಂಥ ವಸ್ತ್ರವನ್ನು ಹರಡಬೇಕು. ನೀವು ಒಂದು ಡಜನ್ ಆಗಷ್ಟು ಕರ್ಚೀಫ್ಗಳು, ವೈಟ್ ಕರ್ಚೀಫ್ಗಳನ್ನು ತಂದಿಟ್ಕೊಂಡಿರ್ರಿ. ಅದನ್ನು ಹಾಕಿಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ನೀವು ಎರಡು ಮುಷ್ಟಿ ಆಗಷ್ಟು ಅವಲಕ್ಕಿಯನ್ನು ತಗೊಂಡು ಅದರಲ್ಲಿ ಹಾಕಿ ಸುಧಾಮನನ್ನು ನೆನೆಸ್ಕೊಂಡು ಕೃಷ್ಣನನ್ನು ನೆನೆಸ್ಕೊಂಡು ನೀವು ಅವಲಕ್ಕಿಯನ್ನು ಅದರೊಳಗಡೆ ಹಾಕಿ ಎರಡು ಮುಷ್ಟಿ ಹಾಕಿರಿ. ಆಮೇಲೆ ಒಂದು ಅಚ್ಚು ಅಥವಾ ಒಂದು ತುಂಡಾಗಷ್ಟು ಬೆಲ್ಲವನ್ನು ಹಾಕಬೇಕು. ಬರೀ ಅವಲಕ್ಕಿ ಕೊಡಬಾರ್ದು, ಬೆಲ್ಲವನ್ನು ಹಾಕಿ ದಕ್ಷಿಣೆಯನ್ನು ಹಾಕಿ ನೀವು ಎಷ್ಟಾಗುತ್ತೋ ಅಷ್ಟು, ಎರಡು ರೂಪಾಯಿ ಐದು ರೂಪಾಯಿ ಎಷ್ಟಾಗುತ್ತೋ ಹತ್ತು ರೂಪಾಯಿ ದಕ್ಷಿಣೆಯನ್ನು ಅದರೊಳಗೆ ಹಾಕಿ ಅದನ್ನು ಗಂಟು ಕಟ್ಟಬೇಕು. ಗಂಟು ಕಟ್ಟಿಬಿಟ್ಟು ತಾಂಬೂಲ ದಕ್ಷಿಣೆ ಸಮೇತ ನೀವು ದಾನವಾಗಿ ಕೊಡಬೇಕು. ಮುತ್ತೈದೆಯರಿಗಾದರೂ ಕೊಡಿರಿ, ಇಲ್ಲ ಗಂಡಸರು ಬ್ರಾಹ್ಮಣರಿಗಾದರೂ ನೀವು ಪುರೋಹಿತರು ಯಾರಿಗಾದರೂ ಈ ಥರ ದಾನವನ್ನು ಕೊಡ್ಬೋದು. ತಾಂಬೂಲ ದಕ್ಷಿಣೆ ಇಟ್ಟು ದಾನವನ್ನು ಕೊಡಬೇಕಾಗತ್ತೆ. ಇದು ಸುಧಾಮನ ಅವಲಕ್ಕಿ ದಾನ. ಆಮೇಲೆ ನೆಕ್ಸ್ಟ್ ಇನ್ನೊಂದು ದೀಪದಾನ. ದೀಪದಾನ ಹೇಗೆ ಕೊಡೋದು ಅಂತಂದರೆ, ನೀವು ಪ್ರತಿ ದ್ವಾದಶಿನೂ ಎರಡೆರಡು ಸಮಯಗಳನ್ನು ತರಬೇಕು. ಎರಡು ಸಮಯ ಜೋಡು ಸಮಯ ಕೊಡಬೇಕು, ಒಂದೇ ಸಮಯನ ಕೊಡಬಾರ್ದು. ಚಿಕ್ಕ ಚಿಕ್ಕದಾದರೂ ಕೊಡ್ರಿ, ದೊಡ್ಡದಾದರೂ ಕೊಡ್ರಿ, ನಿಮ್ಮ ಯೋಗ್ಯತೆ ಎಷ್ಟಿದೆಯೋ ಅಷ್ಟರಲ್ಲಿ ನೀವು ಎರಡು ಸಮಯಗಳನ್ನು ತೊಗೊಂಡು ಬಂದು ಎರಡೆರಡು ಬತ್ತಿಯನ್ನು ಹಾಕಬೇಕು. ಹೂ ಬತ್ತಿಯನ್ನು ತುಪ್ಪದಲ್ಲಿ ನೆನೆಸ್ಬಿಟ್ಟು ಅದನ್ನು ನೆನೆಸಿ ನೀವು ಒಂದಷ್ಟು ತುಪ್ಪದ ಬತ್ತಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿರ್ರಿ. ದೀಪಗಳನ್ನು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಡಜನ್ ಡಜನ್ ಆದರೂ ತಂದಿಟ್ಕೋಬೋದು, ಇಲ್ಲ ಎರಡೆರಡಾದರೂ ತಂದ್ಕೋಬೋದು. ನಿಮ್ಮ ಅನುಕೂಲ ನೋಡಿಕೊಂಡು ದೀಪಗಳನ್ನು ತೊಗೊಂಡು ಬನ್ನಿರಿ. ಅದಕ್ಕೆ ಬತ್ತಿಯನ್ನು ಹಾಕಿ, ತುಪ್ಪದ ಬತ್ತಿಗಳನ್ನು ಹಾಕಿ, ಹೂ ಬತ್ತಿ ಅಥವಾ ಎಳೆ ಬತ್ತಿಯನ್ನು ನೀವು ತುಪ್ಪದಲ್ಲಿ ನೆನೆಸಿ ದೀಪದಲ್ಲಿ ಏರಿಸಿ ಕೊಡ್ತೀವಿ ಅಂದರೆ ಹಾಗೂ ಮಾಡ್ಕೋಬೋದು, ನಿಮ್ಮ ಅನುಕೂಲ. ಏಕಾದಶಿ ದಿವಸ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರಲ್ವ, ಅದನ್ನು ತುಳಸಿ ಮುಂದೆ ಅಥವಾ ದೇವ್ರ ಮುಂದೆ ಹಚ್ಚಿಟ್ಟು ಕೃಷ್ಣಾರ್ಪಣ ಹೇಳಿಬಿಡ್ರಿ. ದೇವರಿಗೆ ಅರ್ಪಣೆಯನ್ನು ಮಾಡಿ ದಾನವನ್ನು ಕೊಡುವಾಗ ದ್ವಾದಶಿ ದಿವಸ ಬೆಳಗ್ಗೆ ಅಥವಾ ಸಾಯಂಕಾಲ ನೀವು ಅದನ್ನು ಮತ್ತೆ ತುಪ್ಪದ ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಿ ದಾನವಾಗಿ ಕೊಡಬೇಕು. ದೀಪವನ್ನು ಹಚ್ಚೇ ಕೊಡಬೇಕು ಯಾವಾಗಲೂ ದಾನವಾಗಿ. ಅದನ್ನು ಒಂದು ತಟ್ಟೆಯಲ್ಲಿ ಎಲ್ಲ ಇಟ್ಬಿಟ್ಟು ಮುತ್ತೈದೆ ಕೊಡೋದಾಯಿತು ಅಂತಂದರೆ ತಟ್ಟೆಯಲ್ಲಿ ದಕ್ಷಿಣೆ ಸಮೇತ ತಾಂಬೂಲ ಎಲ್ಲ ಇಟ್ಟು ಅರಿಶಿನ ಕುಂಕುಮ ಕೊಟ್ಟು ಹೂ ಕೊಟ್ಟು ಈ ಹಚ್ಚಿರೋ ದೀಪವನ್ನು ದಾನವಾಗಿ ಕೊಡಬೇಕು. ಇಲ್ಲ ಅಂತಂದರೆ ಬ್ರಾಹ್ಮಣರಿಗೆ ಯಾರಿಗಾದರೂ ಕೊಡ್ತೀವಿ ಅಂತಂದರೆ ನೀವು ದಕ್ಷಿಣೆ ತಾಂಬೂಲ ಸಮೇತ ನೀವು ದೀಪ ದೀಪಗಳನ್ನು ಕೊಡ್ಬೋದು. ಇದಿಷ್ಟು ದೀಪದಾನ. ಆಮೇಲೆ ಲಕ್ಷ ಬಳಿ ದಾನವನ್ನು ಹಿಡಿತಾರೆ. ಅಂದರೆ ಬಳಿ ಬಳೆಯನ್ನು ಹಾಕ್ಕೊತೀವಲ್ವ ಮುತ್ತೈದೆಯರು, ಅಂಥ ಬಳೆಗಳನ್ನು ಲಕ್ಷ ಬಳೆ ಲೆಕ್ಕ ಇಟ್ಕೊಂಡು ದಾನವಾಗಿ ಕೊಡ್ತಾರೆ. ಇದು ಒಂದು ವರ್ಷಕ್ಕೆ ಮುಗಿಯೋದಲ್ಲ ಸ್ನೇಹಿತರೆ, ತುಂಬ ಕೊಡೋರು ಕೊಡ್ತಾರೆ, ಅನುಕೂಲ ಇರೋರು ಒಂದು ವರ್ಷದಲ್ಲಿ ಮುಗಿಸ್ಕೊತಾರೆ. ಅನುಕೂಲ ಇಲ್ಲದೆ ಇರೋರು ಸ್ವಲ್ಪ ಸಮಯ ಹಿಡಿಯುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಒಂದು ಲಕ್ಷ ಬಳೆ ಅಂದರೆ ತುಂಬ ಸಮಯ ಹಿಡಿಯುತ್ತೆ, ಆಮೇಲೆ ದುಡ್ಡು ಸುಮಾರಾಗಿ ಬೇಕು ಇದಕ್ಕೆ. ಅದಕ್ಕೋಸ್ಕರ ನೀವು ಲಕ್ಷ ಬಳೆ ಹಿಡಿಯೋರು ದ್ವಾದಶಿಯಿಂದ ಶುರು ಮಾಡಬೇಕು. ನೀವು ಸಾಧ್ಯವಾದರೆ ಮುತ್ತೈದೆಯನ್ನು ಕರ್ಕೊಂಡೋಗಿ ಬಳೆ ಅಂಗಡಿ ಕರ್ಕೊಂಡೋಗಿ ಬಳೆಯನ್ನು ಹಾಕಿಸ್ಬೋದು. ಇಲ್ಲ ಅಂತಂದರೆ ನೀವು ಎರಡೆರಡು ಡಜನು ಅಥವಾ ಒಂದು ಮಲ್ಲಾರ ಏನಂತೀವಿ, ಒಂದು ರೋಲ್ ಬರುತ್ತಲ್ವ, ಒಂದು ಬಾಕ್ಸಲ್ಲಿ ನೂರ ಇಪ್ಪತ್ತು ಬಳೆ ಇರುತ್ತೆ, ಆ ಥರದ್ದು ಒಂದು ಬಾಕ್ಸ್ ತಂದಾದರೂ ನೀವು ಕೊಡ್ಬೋದು. ಈ ಥರ ನೀವು ಸದ್ಯಕ್ಕೆ ಚಾತುರ್ಮಾಸದಲ್ಲಿ ಶುರು ಮಾಡೋರು ಶುರು ಮಾಡ್ಬೋದು ಲಕ್ಷ ಬಳೆ ದಾನ. ವರ್ಷ ಪೂರ್ತಿನೂ ನೀವು ಬಳೆಗಳನ್ನು ದಾನವಾಗಿ ಕೊಡ್ತಾ ಇರ್ಬೋದು. ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದಾಗ ತುಂಬ ಮುತ್ತೈದೆಯರು ಇರ್ತಾರಲ್ಲ, ಅಲ್ಲಿ ನಾವು ಕೊಟ್ಟರೆ ಸ್ವಲ್ಪ ಲೆಕ್ಕ ಚೆನ್ನಾಗಿ ಸಿಗುತ್ತೆ ಅಂತ ಅಷ್ಟೇ. ಹಾಗಾಗಿ ನೀವು ಹೋಲ್ಸೇಲಲ್ಲಿ ಬಳೆಗಳನ್ನು ತಗೊಂಡು ದಾನವಾಗಿ ಕೊಡ್ಬೋದು. ಈ ಥರ ನೀವು ಲೆಕ್ಕವನ್ನು ಬರೆದಿಟ್ಕೊಂಡ್ರೆ ಒಂದು ಲಕ್ಷ ಯಾವಾಗ ಆಗುತ್ತೋ ನೋಡಿಕೊಂಡು ನೀವು ಇದನ್ನು ಮುಗಿಸ್ಕೋಬೋದು. ಈ ಥರ ಲಕ್ಷ ಬಳೆ ದಾನವನ್ನು ಮಾಡ್ತಾರೆ. ಆಮೇಲೆ ಪ್ರತಿಮಾ ದಾನ. ಪ್ರತಿಮಾ ದಾನ ಯಾವುದು ಅಂದರೆ ಪ್ರತಿಮೆಗಳು, ಲಕ್ಷ್ಮೀನಾರಾಯಣನ ಪ್ರತಿಮೆಯನ್ನು ತಂದು ದಾನವಾಗಿ ಕೊಡೋದು. ಪ್ರತಿ ದ್ವಾದಶಿನೂ ಲಕ್ಷ್ಮೀನಾರಾಯಣರ ಪ್ರತಿಮೆಯನ್ನು ತರಬೇಕು. ಪಂಚಲೋಹದ್ದು ಸಿಗುತ್ತಲ್ಲ, ಅದನ್ನು ತಂದುಬಿಟ್ಟು ನೀವು ಎಲೆ ಅಡಕೆ ದಕ್ಷಿಣೆಯನ್ನು ಇಟ್ಟು ಮುತ್ತೈದೆಗಾದರೂ ಕೊಡ್ಬೋದು, ಇಲ್ಲ ಬ್ರಾಹ್ಮಣರಿಗಾದರೂ ಕೊಡ್ಬೋದು, ಅಥವಾ ದಂಪತಿಗಳಿಗಾದರೂ ಕೊಡ್ಬೋದು. ಇಬ್ಬರನ್ನೂ ಕರೆದ್ಬಿಟ್ಟು ಲಕ್ಷ್ಮೀನಾರಾಯಣರ ಪ್ರತಿಮೆ ಇಟ್ಟು ವಸ್ತ್ರ ಸಮೇತ ನೀವು ದಾನವಾಗಿ ಕೊಡ್ಬೋದು. ಇದು ಅಷ್ಟೇ ತುಂಬ ಒಳ್ಳೆಯ ದಾನ ಅಂತ ಹೇಳ್ಬೋದು. ಎಲ್ಲ ದಾನಗಳು ಅಷ್ಟೇ ಸ್ನೇಹಿತರೆ, ಅದರದ್ದೇ ಆದ ಒಂದು ಮಹತ್ವ ಇದೆ. ಹಾಗಾಗಿ ಇನ್ನು ಮುಂದಿನ ದಾನ ಅನ್ನಪೂರ್ಣ ದಾನ. ಅನ್ನಪೂರ್ಣ ದಾನ ಹೇಗೆ ಮಾಡೋದು ಅಂತಂದರೆ, ಒಂದು ಹಿತ್ತಾಳೆ ಬಟ್ಲುಗಳನ್ನು ತಂದಿಟ್ಕೋಬೇಕು. ಕೆಲವೊಬ್ರು ಯಾರೋ ಕೇಳಿದರೆ ನನಗೆ ಬಟ್ಲು ತರೋಕ್ಕಾಗಲಿಲ್ಲ ಅಂದರೆ ದೊನ್ನೆಯಲ್ಲಿ ಕೊಡ್ಬೋದಾ ಅಂತ. ಖಂಡಿತ ಕೊಡ್ಬೋದು, ತಪ್ಪೇನಿಲ್ಲ. ಈ ಅಡಿಕೆ ಪಟ್ಟೆ ದೊನ್ನೆಗಳೆಲ್ಲ ಬರುತ್ತಲ್ಲ, ಅದರಲ್ಲೂ ದಾನವಾಗಿ ಕೊಡ್ಬೋದು. ಕೊನೆಗೆ ಒಂದು ಸಲನಾದರೂ ನೀವು ಹಿತ್ತಾಳೆ ಬಟ್ಲಲ್ಲಿ ದಾನವನ್ನು ಕೊಡ್ಬೋದು ಕೊನೆ ದ್ವಾದಶಿ. ಹಾಗೆ ನಿಮ್ಮ ಅನುಕೂಲ ನೋಡಿಕೊಂಡು ಹಿತ್ತಾಳೆ ಬಟ್ಲು ಅಥವಾ ದೊನ್ನೆಗಳನ್ನು ತಗೊಂಡು ಅದರಲ್ಲಿ ಅಕ್ಕಿಯನ್ನು ತುಂಬಿಸ್ಬೇಕು. ಅಕ್ಕಿಯನ್ನು ತುಂಬಿಸಿ ಅನ್ನಪೂರ್ಣೇಶ್ವರಿ ವಿಗ್ರಹವನ್ನು ಚಿಕ್ಕದಾಗಿ ಸಿಗುತ್ತಲ್ವ, ಅದನ್ನು ತೊಗೊಂಡು ಬರಬೇಕು ಪಂಚಲೋಹದ್ದು. ಅದನ್ನು ಅಕ್ಕಿ ಒಳಗಡೆ ಇಟ್ಟುಬಿಟ್ಟು ನೀವು ದೇವ್ರ ಮುಂದೆ ಇಟ್ಟು ಸಂಕಲ್ಪವನ್ನು ಮಾಡಿಕೊಂಡು ಹೂವು, ಗೆಜ್ಜೆ, ವಸ್ತ್ರ ಎಲ್ಲ ಏರಿಸಿ ಪೂಜೆಯನ್ನು ಮಾಡಿ ಇಟ್ಟಿರಿ ಏಕಾದಶಿ ದಿವಸ. ದ್ವಾದಶಿ ದಿವಸ ತಾಂಬೂಲ ದಕ್ಷಿಣೆ ಸಮೇತವಾಗಿ ದಾನವಾಗಿ ಕೊಡ್ಬೋದು. ಮುತ್ತೈದೆಯರಿಗೆ ಅಥವಾ ಬ್ರಾಹ್ಮಣರಿಗೆ ಯಾರಿಗಾದರೂ, ಪುರೋಹಿತರುಗಳಿಗೆ, ಅರ್ಚಕರಿಗೆ ದಾನವಾಗಿ ಕೊಡ್ಬೋದು. ಈ ಥರ ಕೊಡೋದ್ರಿಂದ ಮನೆಯಲ್ಲಿ ಅನ್ನಕ್ಕೆ ಯಾವತ್ತೂ ಕೊರತೆ ಬರೋದಿಲ್ಲ, ಅನ್ನಪೂರ್ಣೇಶ್ವರಿ ಅನುಗ್ರಹ ಆಗುತ್ತೆ, ಬಡತನ ಬರೋದಿಲ್ಲ ಅಂತ ಹೇಳ್ಬೋದು. ಬಡತನ ಇದ್ರೂ ಕಡಿಮೆ ಆಗುತ್ತೆ. ಹಾಗಾಗಿ ಅನ್ನಪೂರ್ಣೇಶ್ವರಿಯ ಅನುಗ್ರಹಕ್ಕಾಗಿ, ಅನ್ನದ ಒಂದು ಭಾಗ್ಯಕ್ಕಾಗಿ ನಾವು ಈ ಒಂದು ದಾನವನ್ನು ಮಾಡ್ಬೋದು. ಇದಿಷ್ಟನ್ನು ಕೆಲವೊಂದು ದಾನಗಳು. ಇನ್ನು ಇನ್ನೊಂದು ಸ್ವಲ್ಪ ಕೆಲವೊಂದು ದಾನಗಳಿದೆ ಸ್ನೇಹಿತರೆ, ಅದನ್ನು ಹೇಳ್ತಾ ಹೋಗ್ತೀನಂತೆ ಮುಂದಿನ ವಿಡಿಯೋದಲ್ಲಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.